ಹಾಯ್ ಹಲೋ ನಮಸ್ಕಾರ. ಲಂಡನ್ ಬಾಬು ಭಾಗ ಒಂದು ತುಂಬ ವಿಚಿತ್ರವಾದ ಕಥೆ ಇದು. ಹಳ್ಳಿ ಬೆಡಗಿ ಮತ್ತು ಲಂಡನ್ ಬಾಬು ಪ್ರೀತಿ ಅಂದ್ರೇ ಹಾಗೇನೆ. ಅದನ್ನು ನಾವು ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಳೋಕೆ ಆಗಲ್ಲ ಅಲ್ವಾ? ಅದೊಂದು ಜವಾಬ್ದಾರಿಯೂ ಅಲ್ಲ. ಸಮಯ ಬಂದಾಗ ಅದು ತನ್ನಷ್ಟಕ್ಕೆ ತಾನೇ ಸಂಭವಿಸ್ಬಿಡುತ್ತೆ. ಆದರೆ ಇಲ್ಲಿ ಕಥೆನೇ ಬೇರೆ ಇದೆ. ಇದು ನಿಮ್ಮ ಊಹೆಗೂ ಮೀರಿದ್ದು. ಒಂದು ಸುಂದರವಾದ ಬೆಳಗಿನ ಜಾವ ಧೃತಿ ಕನ್ನಡಿಯ ಮುಂದೆ ಕುಳಿತು ತನ್ನ ಮಂಡಿಯವರೆಗೆ ಇರುವ ದಟ್ಟವಾದ ಕಪ್ಪು ಕೇಶ ಕೂದಲನ್ನು ಜಡೆ ಹಾಕ್ತಾ ಇದ್ದಾಳೆ. ಹಳ್ಳಿಯ ಮಣ್ಣಿನ ಮಗಳವಳು, ಹಳ್ಳಿ ಬೆಡಗಿ ಅಂತಾನೆ ಹೇಳ್ಬೋದು. ಮುಖದಲ್ಲಿ ಯಾವಾಗಲೂ ಕೂಡ ಆ ಮೃದುವಾದ ಒಂದು ನಗು ಚಾಚು ತಪ್ಪದೇ ಇರುತ್ತೆ. ಯಾವುದೋ ಒಂದು ಹಳೆಯ ಹಾಡನ್ನು ಗುಣುಗುಡುತ್ತಾ ಅಲಂಕಾರ ಮಾಡ್ಕೊಳ್ತಿದ್ದಾಳೆ. ಯಾವಾಗಲೂ ಕೂಡ ತುಂಬ ಖುಷಿಯಾಗಿ ಜಾಲಿಯಾಗಿ ಇರುವಂಥ ಹುಡುಗಿ. ಕೋಣೆಯ ಒಳಗೆ ಯಾರೋ ಬಂದ ಸದ್ದಾಗುತ್ತೆ. ಆ ಹೆಜ್ಜೆ ಸದ್ದಿನಲ್ಲೇ ಅವಳಿಗೆ ಗೊತ್ತಾಗ್ಬಿಡುತ್ತೆ ಬಂದಿರೋದು ಯಾರು ಅಂತ. ಬಂದಿರೋದು ತನ್ನ ಪ್ರೀತಿಯ ಪತಿ ಆಕರ್ಷ್ ಅಂತ. ಆಕರ್ಷ್ ಕೋಣೆಗೆ ಬಂದವನೇ ಕೆಂಡ ಮಂಡಲನಾಗಿದ್ದ. ಹಾಸಿಗೆ ಮೇಲೆ ಅಚ್ಚುಕಟ್ಟಾಗಿ ಮಡಚಿಟ್ಟಿದ್ದಂಥ ಧೃತಿಯ ಸೀರೆಯನ್ನು ನೋಡಿ ಅವನಿಗೆ ಎಲ್ಲಿಲ್ಲದ ಕೋಪ ಹುಕ್ಕಿ ಹುಕ್ಕಿ ಬರ್ತಾ ಇದೆ. ಆ ಸೀರೆಯನ್ನು ಎತ್ತಿ ಜೋರಾಗಿ ನೆಲಕ್ಕೆ ಎಸೆದ. ಅದು ಅಸ್ತವ್ಯಸ್ತವಾಗಿ ಬೀಳುತ್ತೆ. ಆಕರ್ಷ್, ಎಷ್ಟು ಸಲ ಹೇಳಬೇಕು ನಿನಗೆ ಈ ಕಸಾನೆಲ್ಲ ತಂದು ಹಾಸಿಗೆ ಮೇಲೆ ಇಡ್ಕೂಡುದು ಅಂತ, ನಿನಗೆ ಬುದ್ಧಿ ಇದೆಯೋ ಇಲ್ಲವೋ ಅಂತ ಪ್ರಶ್ನೆ ಮಾಡ್ತಾನೆ. ಧೃತಿ ದಪ್ಪ ಕಣ್ಣು ಬಿಟ್ಟು ನೋಡಿ ಮೆಲ್ಲಗೆ ಹೇಳಿದ್ಲು, ರೀ ಅದು ಕಸ ಅಲ್ಲ, ನನ್ನ ಸೀರೆ. ಮೂರು ಸಾವಿರ ರೂಪಾಯಿಗಳನ್ನ ಕೊಟ್ಟು ನಮ್ಮ ಮನೇಲಿ ಉಡುಗೊರೆ ಕೊಟ್ಟಿರೋದು. ಅದನ್ನು ಯಾಕೆ ಹಾಗೆ ನೆಲಕ್ಕೆಸ್ತಿದ್ದೀರಾ ಕಸದ ಥರ? ಆಕರ್ಷ್ ಮಾತ್ರ ತುಂಬ ಕೋಪದಲ್ಲಿ ಹಲ್ಲು ಕಡಿಯುತ್ತಾ ಅವಳನ್ನು ಸಿಗದೆ ಹಾಕ್ಬಿಡ್ತೀನಿ ಅನ್ನೋಷ್ಟು ಕೋಪ ಮುಖದಲ್ಲಿ ತೋರಿಸ್ತಾ ಇದ್ದಾನೆ. ನೋಡು ಧೃತಿ, ಇನ್ಮೇಲೆ ಈ ಹಾಸಿಗೆ ಮೇಲೆ ನಿನ್ನ ವಸ್ತು ಕಂಡ್ರೂ ಅಷ್ಟೇ, ಏನೇ ಕಂಡ್ರೂ ಅಷ್ಟೇ, ಮರ್ಯಾದೆ ಇರಲ್ಲ. ಧೃತಿ ಸುಮ್ಮನೆ ಇರಲಿಲ್ಲ. ತುಂಟತನದಿಂದ ಕಣ್ಣು ಮಿಟುಕಿಸುತ್ತಾ ಕೇಳಿದ್ಲು, ಒಂದು ವೇಳೆ ನಾನೇ ಹಾಸಿಗೆ ಮೇಲೆ ಕೂತಿದ್ರೆ ಏನು ಮಾಡ್ತೀರಾ? ಆಕರ್ಷ್ ಕೋಪದಿಂದ ಅವಳ ಹತ್ತಿರ ಬಂದ. ಧೃತಿ ಎದುರಿ ಗೋಡೆಗೆ ಅಂಟ್ಕೊಂಡ್ಬಿಟ್ಲು. ಆಕರ್ಷ್ ಅವಳ ಕಿವಿಯ ಹತ್ತಿರ ಬಂದು, ನೀನು ವಸ್ತುಗಳ ಜೊತೆ ನಿನ್ನನ್ನು ಎತ್ತಿಬಿಟ್ಟು ಕೋಣೆಯಿಂದ ಹೊರಗಾಕ್ತೀನಿ ಅಷ್ಟೇ, ಎಚ್ಚರ, ಬಿ ಕೇರ್ಫುಲ್ ಅಂದ. ಅಷ್ಟಕ್ಕೆ ನಿಲ್ಲದೆ ಮೂಗು ಸುಕ್ಕುಗಟ್ಟುತ್ತಾ ಕೇಳಿದ, ಛೇ ಏನಿದು ಒಂಥರ ಈ ತರಹದ ವಾಸನೆ ಹೊಡಿತಿದೆಯಲ್ಲ ಅಂತ. ಧೃತಿ ತನ್ನ ಉದ್ದ ಜಡೆಯನ್ನು ಆಡಿಸ್ತಾ ನೀವಳಿಸ್ತಾ, ಅದಾ ಅದು ಸಾಸಿವೆ ಎಣ್ಣೆ ಅಂತ, ಅದು ಸಾಸಿವೆ ಎಣ್ಣೆದು ವಾಸನೆ, ತಲೆಗೆ ಇವತ್ತೇ ಹಚ್ಕೊಂಡಿದ್ದು. ನಿಮಗೆ ತುಂಬ ಸ್ಟ್ರೆಸ್ ಆಗಿರುತ್ತಲ್ಲ, ಬೇಕಿದ್ರೆ ಒಂದು ಒಳ್ಳೆ ಮಸಾಜ್ ಮಾಡಲಾ, ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಗೊತ್ತಾ, ಹೇರು ಸೊಂಪಾಗಿ ಬೆಳೆಯುತ್ತೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ಲು. ಆಕರ್ಷ್, ಬೇಡ ಬೇಡ, ಮೊದಲು ಇಲ್ಲಿಂದ ದೂರ ಹೋಗು ಎಂದು ಮೂಗನ್ನು ಮುಚ್ಚಿಕೊಂಡು ಕಿರುಚಿದ. ಹೌದಾ ಧೃತಿ, ಸರಿ ಬಿಡಿ, ನಿಮಗೆ ಹಿಂದಿ ಬರುತ್ತಾ ಅಂದರೆ ಹಳ್ಳಿ ಭಾಷೆಯಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ ಅಂತ ಅವಳು ತನ್ನ ಹಳ್ಳಿ ಸ್ಟೈಲ್ನಲ್ಲಿ ಏನೋ ಹೇಳೋಕ್ಕೋದ್ಲು.
ಆದರೆ ಆಕರ್ಷಕ ಆಕರ್ಷ್ಗೆ ಮಾತ್ರ ತಾಳ್ಮೆ ಅನ್ನೋದು ಚೂರೂ ಇರಲಿಲ್ಲ. ಅವಳ ಕೈಯನ್ನು ನಿರ್ದಯವಾಗಿ ಹಿಡಿದು ಎಳೆದುಕೊಂಡು ಹೋಗಿ ಕೋಣೆಯಿಂದ ಹೊರಗೆ ಹಾಕೇ ಬಿಡ್ತಾನೆ. ಇನ್ನೊಮ್ಮೆ ಏನಾದರೂ ನನ್ನ ಕೋಣೆಯಲ್ಲಿ ಈ ಕೆಟ್ಟ ಸಾಸಿವೆ ಎಣ್ಣೆ ವಾಸನೆ ಬಂತು ಅಂದರೆ ನೋಡು, ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಎಂದು ಬಾಗಿಲು ಬಡಿದುಕೊಂಡ. ಈಗ ಅವನ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಕೊಡೋಣ. ಆಕರ್ಷ್ಗೆ ಈಗ ಇಪ್ಪತ್ತೈದು ವರ್ಷ ವಯಸ್ಸು. ಲಂಡನ್ನಲ್ಲಿ ಎಂ ಬಿ ಎನ ಮುಗಿಸಿ ಬಂದಿದ್ದಾನೆ. ಬಿಳಿಯಾದ ಚರ್ಮ, ಆರು ಅಡಿ ಎತ್ತರ, ಜಿಮ್ನಲ್ಲಿ ಮಾಡಿದ ಅಥ್ಲೆಟಿಕ್ ಮೈಕಟ್ಟು, ನೋಡೋಕ್ಕೊಂಥರ ಸಿನಿಮಾ ಹೀರೋ ಥರನೇ ಇದ್ದಾನೆ ಅಂತಲೇ ಹೇಳ್ತೀನಿ. ಉತ್ತರ ಭಾರತದ ದೊಡ್ಡ ಉದ್ಯಮಿ ರಕ್ಷಿತ್ ಸಿಂಗ್ ರಜಪೂತ್ ಅವರ ಹಿರಿಯ ಮಗ ಇವನು. ಆದರೆ ಇವರ ಮದುವೆಯೇ ಒಂದು ವಿಚಿತ್ರವಾದ ಸನ್ನಿವೇಶ ಅಂತ ಅಂದ್ಕೊಳ್ಳಿ. ಅದು ನಡೆದದ್ದೇ ಬಹಳ ವಿಚಿತ್ರವಾಗಿ, ಯಾರೂ ಊಹೆ ಮಾಡದ ರೀತಿಯಲ್ಲಿ. ರಕ್ಷಿತ್ ಸಿಂಗ್ ಅವರು ಕಾನ್ಪುರದ ಹಳ್ಳಿಯೊಂದರಲ್ಲಿ ಚರ್ಮದ ಕಾರ್ಖಾನೆನ ಶುರು ಮಾಡಬೇಕಿತ್ತು. ಆದರೆ ಆ ಹಳ್ಳಿಯ ಯಜಮಾನ ರಾಮಕಿಶೋರ ಜಮೀನು ಕೊಡೋಕೆ ಒಪ್ತಾ ಇರಲಿಲ್ಲ. ಹಾಗಾಗಿ ರಾಮಕಿಶೋರ ತುಂಬಾ ತುಂಬ ಅಂದರೆ ತುಂಬ ಶಿಸ್ತಿನ ಕಟ್ಟುನಿಟ್ಟಿನ ಮನುಷ್ಯ, ಯಾವುದಕ್ಕೂ ಕೂಡ ಬಗ್ಗೋನಂಥವನಲ್ಲ. ಕೊನೆಗೆ ರಕ್ಷಿತ್ ಒಂದು ಉಪಾಯ ಮಾಡಿ ರಾಮ್ ಕಿಶೋರ್ ಮಗಳು ಧೃತಿನೇ ತನ್ನ ಮಗನಿಗೆ ಮದುವೆ ಮಾಡಿಕೊಳ್ಳುವಂಥ ಒಂದು ಪ್ರಸ್ತಾಪವನ್ನೇ ಇಟ್ಬಿಟ್ರು. ಆಸ್ತಿ ಹೋಗುತ್ತೆ ಅನ್ನೋ ಭಯಕ್ಕೆ ಆಕರ್ಷ್ ಅನಿವಾರ್ಯವಾಗಿ ಮದುವೆಗೆ ಒಪ್ಕೊಳ್ಳೇಬೇಕಾಯಿತು. ಯಾಕಂದರೆ ಅವರೆಲ್ಲ ಬಿಸ್ನೆಸ್ ಮೈಂಡ್ಸೆಟ್ನ ವ್ಯಕ್ತಿಗಳಾಗಿದ್ದರು. ಮದುವೆ ಆದಮೇಲೆ ತಾನು ಏನು ಬೇಕಾದರೂ ಮಾಡ್ಕೋಬಹುದು, ಹಳ್ಳಿ ಗಮಾರ ಆಗಿರೋದ್ರಿಂದ ಸೈಲೆಂಟ್ ಆಗಿರ್ತಾಳೆ ಅನ್ನೋ ಭಾವನೆ ಕೂಡ ಆತನಿಗಿತ್ತು. ಇಪ್ಪತ್ತು ವರ್ಷದ ಧೃತಿ ಅಪ್ಪಟ ಹಳ್ಳಿ ಹುಡುಗಿ, ಓದಿನಲ್ಲಿ ಅಷ್ಟಕ್ಕಷ್ಟೇ. ಬಿ ಎ ಮಾಡುವಾಗ ಪುಸ್ತಕದ ಪುಟಗಳಲ್ಲಿ ವಿಮಾನ ಮಾಡಿ ಆರಿಸೋದು ಅವಳ ಕೆಲಸ ಆಗಿತ್ತು. ಆದರೆ ಸಂಸಾರ ನಿಭಾಯಿಸೋದ್ರಲ್ಲಿ ಅವಳು ಎತ್ತಿದ ಕೈ, ಅಡುಗೆ, ಕ್ಲೀನಿಂಗು ಎಲ್ಲದರಲ್ಲೂ ನಿಪುಣೆ ಅಂದರೆ ಬಹಳ ನಿಪುಣೆ. ಇದೆಲ್ಲವನ್ನು ತುಂಬ ಚೆನ್ನಾಗಿ ತಾಯಿ ತಂದೆಗಳು ಸರಿಯಾಗಿ ಹೇಳ್ಕೊಟ್ಟಿದ್ರು. ಹಳ್ಳಿಯಲ್ಲಿ ಅವಳ ಮನೆ ಸಗಣಿಯಿಂದ ಸಾರಿಸಿದರೂ ಕೂಡ ಕನ್ನಡಿಯಂತೆ ಅಚ್ಚುಕಟ್ಟಾಗಿ ಹೊಳಿತಾ ಇತ್ತು. ಯಾವುದಕ್ಕೂ ಕೂಡ ಅಸಹ್ಯ ಪಡದಂತಹ ವ್ಯಕ್ತಿತ್ವ ಅವಳದು. ಆದರೆ ಈ ದೊಡ್ಡ ಬಂಗಲೆಯಲ್ಲಿ ಅವಳ ಬೇಳೆ ಬೇಯ್ತಾ ಇರಲಿಲ್ಲ. ಒಮ್ಮೆ ಮೈಕ್ರೋವೇವ್ ಓವನ್ ಒಳಗಡೆ ಬರಿಗೈಯಲ್ಲೇ ಕೈ ಹಾಕಿ ಸುಟ್ಕೊಂಡ್ಬಿಟ್ಟಿದ್ಲು ಹುಡುಗಿ. ಮತ್ತೊಮ್ಮೆ ವ್ಯಾಕ್ಯೂಮ್ ಕ್ಲೀನರ್ ಚಲಾಯಿಸೋಕೆ ಹೋಗಿ ಅವಳ ಸೀರೆಯೇ ಅದರೊಳಗೆ ಸಿಕ್ಕಾಕೊಂಡ್ಬಿಟ್ಟಿತ್ತು. ಅದು ಆಕರ್ಷ್ ಅವಳಿಗೆ ಸಹಾಯ ಮಾಡುವ ಬದಲು ಸರಿಯಾಗಿ ಬೈದು ಬೈದು ಹೊರ ಹಾಕ್ತಾ ಇದ್ದ. ಅಂದಿನಿಂದ ಮನೆಯವರು ಅವಳಿಗೆ ಕೆಲಸ ಮಾಡೋಕೆ ಬಿಡ್ತಾ ಇರಲಿಲ್ಲ. ಈ ಕಡೆ ಮನೆಯವರ ಪ್ರೀತಿ ಅಂತ ಬಂದರೆ ಅಷ್ಟಕ್ಕಷ್ಟೆ. ಆಕರ್ಷ್ಗೆ ಧೃತಿ ಕಂಡ್ರೆ ಆಗ್ತಾ ಇರಲಿಲ್ಲ, ಅದಂತೂ ನಿಜಾನೇ. ಆದರೆ ಮನೆಯಲ್ಲಿ ಉಳಿದವರೆಲ್ಲರಿಗೂ ಧೃತಿ ಅಂದರೆ ಒಂಥರ ಇಷ್ಟನೇ. Because ಅವಳದು ಒಂದು ಕಾಮಿಡಿ ಸೆನ್ಸ್ ಇರುವಂತಹ ಜೀವ, ಒಳ್ಳೆಯತನ ಮನೆ ಮಾಡಿದೆ ಅವಳ ಮನಸ್ಸಲ್ಲಿ. ನಿಜವಾಗ್ಲೂ ಹೇಳಬೇಕಂದ್ರೆ ಧೃತಿ ಅಂದರೆ ತುಂಬ ಜನಕ್ಕೆ ಜೀವ, ಮುಖ್ಯವಾಗಿ ಆಕರ್ಷನ ಅಜ್ಜಿಗೆ. ಅವಳಿಗೆ ಎಂಬತ್ತು ವರ್ಷದ ಅಜ್ಜಿಗೆ ಹಾಸಿಗೆ ಹಿಡಿದಿದ್ರು. ಮೂವಕರು ಮೂವರು ಸೇವಕರು ನೋಡ್ಕೊಳ್ತಾ ಇದ್ರು. ಅಜ್ಜಿಗೆ ಒಂದು ರೀತಿ ಸಮಾಧಾನ ಇರಲಿಲ್ಲ.
ಧೃತಿ ಬಂದಮೇಲೆ ಆ ಸೇವಕರನ್ನೆಲ್ಲ ಕಳಿಸ್ಕೊಟ್ಟು ತಾನೇ ಅಜ್ಜಿ ಸೇವೆ ಮಾಡೋಕೆ ಅಂತ ಹೇಳಿ ಶುರು ಮಾಡ್ಕೊಳ್ತಾಳೆ. ಅಜ್ಜಿಗೆ ಸಾಸಿವೆ ಎಣ್ಣೆ ಮಸಾಜ್ ಮಾಡೋದು, ಸ್ನಾನ ಮಾಡಿಸೋದು, ಪ್ರೀತಿಯಿಂದ ಉಣಿಸೋದು, ಹೀಗೆ ಧೃತಿಯ ಆರೈಕೆಯಿಂದಾಗಿಯೇ ಹಾಸಿಗೆ ಹಿಡಿದಿದ್ದಂತಹ ಅಜ್ಜಿ ಈಗ ಎದ್ದು ಕೂರುವಂತಾಗಿತ್ತು. ಅಜ್ಜಿ ಯಾವಾಗಲೂ ಅವಳನ್ನು ಅರಸ್ತಾ ಇದ್ರು, ಯಾವಾಗಲೂ ಚೆನ್ನಾಗಿರು ಮಗಳೇ, ಮಗಳೇ ನಿನ್ನ ಮಡಿಲಲ್ಲಿ ಮರಿಗಳಾಡೋ ಕಾಲ ಬೇಗ ಬರಲಿ, ನಾನು ನನ್ನ ಮೊಮ್ಮಕ್ಕಳನ್ನು ನೋಡಬೇಕು, ಈ ರೀತಿ ತನ್ನ ಆಸೆಗಳೆಲ್ಲ ಹೇಳ್ಕೊಳ್ತಾ ಇದ್ರು. ನಿನ್ನ ಸಂಸಾರ ಸುಖವಾಗಿರಲಿ ಅಂತ. ಆದರೆ ಆ ಹಂತಕ್ಕೆ ಹೋಗುವ ಲಕ್ಷಣಗಳು ಆಕರ್ಷ್ ಮತ್ತು ಧೃತಿಯ ಮಧ್ಯೆ ನಿಜವಾಗ್ಲೂ ಕಾಣಿಸ್ತಾ ಇರಲಿಲ್ಲ. ಇನ್ನು ಮನೆಯಲ್ಲಿ ಧೃತಿಯ ಏಕೈಕ ಗೆಳೆಯ ಅಂದರೆ ಆಕರ್ಷನ ತಮ್ಮ ಅನರ್ಬ್ ಅಂತ ಇದ್ದ. ಇವನು ಇವಳನ್ನು ಅತ್ತಿಗೆ ಅನ್ನೋ ಬದಲು ಹೆಸರಿಡದೇ ಕರೀತಾ ಇದ್ದ. ಅನರ್ಬ್ಗೆ ಹಾಡುಗಾರನಾಗಬೇಕು ಅನ್ನೋ ಹಂಬಲ ಅತಿಯಾಗಿತ್ತು. ಈ ವಿಷಯದಲ್ಲಿ ಇಬ್ಬರಿಗೂ ಚೆನ್ನಾಗಿ ಹೊಂದ್ತಾ ಇತ್ತು. ಒಂದಿನ ಧೃತಿ ಅಜ್ಜಿಯ ಕೋಣೆಯಲ್ಲಿ ಬೆಡ್ಶೀಟನ್ನು ಹಾಕ್ತಿದ್ದಾಗ ಅನರ್ಬು ಅಲ್ಲಿಂದ ಜೋರಾಗಿ ಓಡುತ್ತಾ ಬರ್ತಾನೆ. ಅನರ್ಬ್, ಧೃತಿ ಧೃತಿ ಬೇಗ ಬಾ ಇಲ್ಲಿ ಅಂತ ಅವಳ ಕೈ ಹಿಡಿದು ಎಳೆದುಬಿಟ್ಟ. ಧೃತಿ, ಏನೋ ಇದು, ಸ್ವಲ್ಪ ತಾಳ್ಮೆ ತಡಿ ಮಾರಾಯ, ಕೆಲಸ ಮಾಡ್ತಾ ಇದ್ದೀನಲ್ವಾ ಅಂತ ಅಂದ. ಅನರ್ಬ್ ಕಣ್ಣಲ್ಲಿ ತುಂಟತನ ಮಿಂಚುತ್ತಾ, ಅದೆಲ್ಲ ಇರಲಿ, ನೀನು ದಿನ ಕೆಲಸ ಮಾಡೋದೆ, ನಿನಗೆ ಒಂದು ಅತ್ಯದ್ಭುತವಾದ ವಿಷಯ ತೋರಿಸ್ಬೇಕು, ಬೇಗ ಬೇಗ ಬಾ, ಮಿಸ್ ಆಗಿಬಿಡತ್ತೆ ಇಲ್ಲ ಅಂತ ಇಲ್ಲ ಅಂದರೆ ಅಂತ ಅಂದ. ಧೃತಿ ಅಚ್ಚರಿಯಿಂದ ಅವನ ಹಿಂದೆಯೇ ಹೋದ್ಲು. ಅಲ್ಲಿ ಏನಾಗಲಿದೆ ಎಂಬುದು ನಿಜವಾಗಿಯೂ ಅವಳಿಗೂ ಕೂಡ ಗೊತ್ತಿರಲಿಲ್ಲ. ಅಲ್ಲಿ ತನ್ನ ಅತ್ತಿಗೆಗೆ ಆತ ಏನು ತೋರಿಸ್ತಾನೆ, ಬಹುಶಃ ಅದು ಕುತೂಹಲಕಾರಿಯಾಗಿ ಉಳ್ಕೊಳ್ಳುತ್ತೆ. ನೀವು ಅದನ್ನು ನೋಡಬೇಕು ಅಂದರೆ ಮುಂದಿನ ಭಾಗಕ್ಕೋಸ್ಕರ ಕಾಯ್ತಾ ಇರಬೇಕು. ಇದು ಒಂದು ಹೊಚ್ಚ ಹೊಸ ಕತೆ. ಈ ಕಥೆಯನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ಈ ಕತೆ ಮುಂದಿನ ಭಾಗ ಬೇಕಾದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಪ್ಲೀಸ್.